ಹಸಿ ಅವರೆಕಾಳು ಸಾಂಬಾರು ಮಾಡೋ ವಿಧಾನ ಪೂರ್ತಿ ತೋರ್ತೀನಿ ನೋಡಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಹಸಿ ಅವರೆಕಾಳು ಹುರಿದ ಹೆಸರು ಸಾಂಬಾರು ಮಾಡೋಕ್ಕೆ ನಮ್ಮಳ್ಳಿ ಕಡೆ ಯಾವ ಥರ ಮಾಡಬೇಕು ಅಂತ ಆ ಥರ ನಾನು ತೋರ್ತೀನಿ ನೋಡಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ನಜ್ಜಿರೋ ಬೆಳ್ಳುಳ್ಳಿ, ಹಸಿ ಅವರೆಕಾಳು. ಹಸಿ ಅವರೆಕಾಳು, ಸೊನೆ ಅವರೆಕಾಳು ಏನಲ್ಲ, ಏಕೆಂದರೆ ಈಗ ಸೊನೆ ಬೀಳೋ ಕಾಲ ಅಲ್ಲ ಇದು. ಅದ್ರ ಜೊತೆಗೆ ಆಲೂಗೆಡ್ಡೆನೂ ಕಟ್ ಮಾಡಾಕಿವ್ನಿ. ಅದು ಬಿಟ್ಟರೆ ಇಲ್ಲಿ ಒಂದು ಟೊಮೊಟೊ ಕಿವುಚಿ ಅದಕ್ಕೆ ಸ್ವಲ್ಪ ನೀರು ಬಿಟ್ಟಿದ್ದೀನಿ. ಅದು ಮಾಡೋ ವಿಧಾನ ಎಲ್ಲ ತೋರ್ತೀನಿ ನೋಡಿ ನಿಮಗೆ ಯಾವ ಥರ ಮಾಡಬೇಕು ಅಂತ ಅಂದ್ಬಿಟ್ಟು. ಏನಿಲ್ಲ, ಸ್ಟಾರ್ಟಿಂಗು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ನೋಡ್ತಾ ಇರ್ಬೋದು, ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಹಾಕೀನಿ. ಸಾಸಿವೆ ಹಾಕಾದ್ಮೇಲೆ ಸೌಟು, ಇಲ್ಲಿ ಇದೆ ಸೌಟು. ಹಸಿ ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು, ನಜ್ಜಿರುವಂಥ ಬೆಳ್ಳುಳ್ಳಿ, ನಜ್ಜಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕದ. ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. 4 ಪೀಸು ಕ್ಯಾಪ್ಸಿಕಮ್ ಇದ್ವಲ್ಲ, ಅದನ್ನೂ ಹಾಕ್ತೆ. ಮರ ತಗೊಂಡೋಗಿ ನೇತಾಕುಮ. ಮರ ನೇತಾಕುವಂಥ ಜಾಗ ಇದು. ಇದೇ ನಮ್ಮದು ದೇವ್ರ ಮನೆ, ಕೋಣೆ ಮನೆ ಇದೆಯಾ ಅಂದರೆ ಇಲ್ಲಿ ಬರೀ ವೆಜ್ಜು ಮಾತ್ರ ನಾವು ಇಲ್ಲಿ ಮಾಡೋದು ಅಡುಗೆನ. ನಾನ್ ವೆಜ್ ಏನಿದ್ರು ಅಲ್ಲಿ ಸಿಲಿಂಡ್ರ್ ಐತಲ್ಲ, ಅಲ್ಲಿ ನಾನ್ ವೆಜ್ ಮಾಡೋದು. ಇಲ್ಲೇನಿದ್ರು ಬರೀ ವೆಜ್ ಅಷ್ಟೇ ಮಾಡೋದು. ನೋಡೋಣ, ಈ ಥರ ಹುರಿದೆಸ್ರು ಮಾಡಿ ಅವರೆಕಾಳಲ್ಲಿ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಏನೈತೆ ಈಗ ಇಷ್ಟು ಫ್ರೈ ಆದಮೇಲೆ ಇದು ಇಲ್ಲೇನೈತೆ, ಇದು ಹಸಿ ಅವರೆಕಾಳು ಮತ್ತು ಆಲೂಗೆಡ್ಡೆ. ಹಸಿ ಅವರೆಕಾಳು ಆಲೂಗೆಡ್ಡೆನ ಒಳಗೆ ಹಾಕೊಳ್ಳಿ. ಎಣ್ಣೆಲಿ ಹುರ್ಕೋಬೇಕು ಇದನ್ನು, ಸಖತ್ತಾಗಿರುತ್ತೆ ಟೇಸ್ಟ್.
ಒಂದು ಎರಡು ಟೊಮೊಟೊ ಹಾಕಿ ಉಸ್ಕೊಂಡು ಮಡಿಕೊಂಡಿದ್ನಲ್ಲ, ಆ ಟೊಮೊಟೊನ ಅದರೊಳಗೆ ಹುಯ್ಬೇಕು. ಮತ್ತು ಚೆನ್ನಾಗಿ ಅದನ್ನು ಹಂಗೆ ಎಣ್ಣೆಲಿ ನೀರು ಹಾಕೋಕ್ಕೂ ಮೊದಲೇ ಚೆನ್ನಾಗಿ ಹುರ್ಕೋಬೇಕು. ಇನ್ನು ಟೇಸ್ಟು ಸಖತ್ತಾಗಿ ಬರಬೇಕು ಅಂತ ಅಂದರೆ ಯಾವ ಕೋಳಿ ಸಾರು ಏನೂ ಮಾಡೋಕ್ಕಾಗಲ್ಲ, ಆ ಮಟ್ಟಕ್ಕಿರ್ತದೆ. ನಾನು ಏನೆಲ್ಲ ಐಟಮ್ಗಳು ಇದಕ್ಕೆ ಹಾಕ್ತಾಯಿದ್ದೀನಿ, ಸೇಮ್ ಟು ಸೇಮ್ ಐಟಮ್ ಹಾಕಿ ಅಲ್ಲೇ ಬೇಯಿಸ್ಕೋಬೇಕು. ಆ ಟೊಮೊಟೊ ರಸ ಬೆರ್ಕೆಲಿ ಆ ಕಾಳೆಲ್ಲನ ಬೇಯಿಸ್ಕೊಂಡ್ರೆ ಸಖತ್ತಾಗಿರ್ತದೆ ಟೇಸ್ಟ್ ಮಾತ್ರ. ಈ ಅಡುಗೆ ಅನ್ನೋದು ಒಂಥರ ಪ್ರೀತಿಯಿಂದ ಮಾಡಬೇಕು. ಅಂದರೆ ಯಾವ ಐಟಮ್ ಹಾಕಿದ್ರೆ ಇದು ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಅವ್ರು ಅಡುಗೆ ಮಾಡಬೇಕಾದವ್ರಿಗೆ ಅದು ಗೊತ್ತಾಗಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ, ಇಂತಿಂಥ ಐಟಮ್ ಹಾಕಮ್ಮ ಈ ಥರ ಆಗುತ್ತೆ ಅಂತ. ಯಾಕೆಂತಂದ್ರೆ ನಮ್ಗೆ ಯಾರೂ ಅಡುಗೆ ಹೇಳ್ಕೊಟ್ಟಿಲ್ಲ, ಏನಿಲ್ಲ, ನಾನಾಗಿ ನಾನೇ ಅಡುಗೆ ಎಲ್ಲನ ಕಲ್ತಿದ್ದು. ಆಮೇಲೆ ಈ ಮೂಮೆಂಟಲ್ಲಿ ಇದ್ದಾಗಲೇ ಸುಮಾರು ಒಂದು ಸ್ಪೂನಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಚೆನ್ನಾಗಿ ಕಾಳು ಎಲ್ಲ ಮಸಾಲ ಚೆನ್ನಾಗಿ ಹಿಡಿತದೆ, ಉಪ್ಪು ಹಿಡಿತದೆ. ಅಂದರೆ ನಾನು ಬೆಂಗಳೂರಲ್ಲಿದ್ದಾಗಲೇ ಸ್ವಲ್ಪ ಈ ಎಗ್ ರೈಸ್ ಮಾಡೋದು ತಿನ್ನಬೇಕಾದ್ರೆ ನಾನು ಅಬ್ಸರ್ವ್ ಮಾಡ್ತೀನಿ, ಏನೇನೆಲ್ಲ ಐಟಮ್ಮು ಹಾಕಿರ್ತಾರೆ, ಯಾವ ಥರ ಎಲ್ಲ ಮಾಡ್ತಾರೆ ನೋಡ್ಕೊತಾ ಇರ್ತೀನಲ್ಲ, ಅದರಿಂದ ಹಂಗೆ ನೋಡ್ಕೊಂಡೆ ಸ್ವಲ್ಪ ಈ ಥರ ಎಲ್ಲ ಅಡುಗೆ ಮಾಡುವಂಥದ್ದು ಕಲ್ತಿರೋದು. ಚೆನ್ನಾಗಿ ಈಗ ಬೆಂದೈತೆ ಅದು, ಸಾಕು ಈಗ ಬೆಂದಿರುವಂಥದ್ದು. ಇವಾಗ ಖಾರದ ಪುಡಿ ಹಾಕೊಳ್ಳಮ್ಮ. ಖಾರದ ಪುಡಿ ಏನು ನಮ್ಮ ಮಟ್ಟಿಗೆ ಒಂದು 2, 2.5 ಸ್ಪೂನು, ಅಲ್ಲಿ ಏನೈತೆ ಆ ಸ್ಪೂನು ಅದರಲ್ಲಿ ಒಂದು 2.5 ಸ್ಪೂನ್ ಹಾಕಂದ್ರೆ ಸಾಕು. ಗಟ್ಟಿಗಾಗಬಾರ್ದು ಸಾರು, ನೀರು ಇದ್ದಂಗೆ ಇರಬೇಕು. ನೀರು ಇದ್ದಂಗೆ ಇದ್ದರೆ ಟೇಸ್ಟು ಸಖತ್ತಾಗಿರ್ತದೆ. ಈಗ ಹಾಕಿರೋ ಖಾರದ ಪುಡಿಗೆ ಸುಮಾರು ಒಂದು ಚೊಂಬಷ್ಟು ನೀರು ಹೋದರೆ ಸಾಕಾಯ್ತದೆ ಅನ್ಕೋತೀನಿ. ಇನ್ನೂ ಬೇಕು ಅಂತಂದರೆ, ಇನ್ನೂ ತೆಳ್ಳಗೆ ಮಾಡಬೇಕು ಅಂತಂದರೆ ತೆಳ್ಳಗೆ ಮಾಡ್ಕೋಬೋದು. ಗಟ್ಟಿಗಿದ್ದಷ್ಟು ಇಷ್ಟ ಆಗಲ್ಲ ನಮಗೆ. ಯಾಕೆ ಅಂತಂದರೆ ಈಗ ಅದೇ ಕುಕ್ಕರಲ್ಲಿ ಅನ್ನ ಮಾಡಬೇಕು, ಅದಕ್ಕೋಸ್ಕರನೇ ಈಗ ಸಾಂಬಾರು ಮಾಡ್ಕೊತಾರದು. ಸುಮಾರು ಇದು ಒಂದು ಕೂಗಿಸ್ಕೊಂಡ್ರೆ ಸಾಕು. ಆಮೇಲೆ ಮಾಮೂಲಿ ಬೇರೆ ತಪ್ಪಲಿಗೆ ಉಯ್ಕೊಬಿಡ್ತೀನಿ. ಇನ್ನೂ ಒಂದು 3 ನೀರ ಎತ್ತುಡಮ ಈಗಲೇ. ತೆಳ್ಳಗಿರಬೇಕು, ತೆಳ್ಳಗಿದ್ದಷ್ಟು ನಮ್ಮ ಮಟ್ಟಿಲಿ ತೆಳ್ಳಗಿರೋ ಸಾಂಬಾರೇ ಜಾಸ್ತಿ ತಿನ್ನೋದು. ಗಟ್ಟಿಗಿದ್ರೆ ತಿನ್ನಕ್ಕಿಲ್ಲ, ಒಂಥರ ಬೈದಾಡೋದು ಹಿಂಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಆದಷ್ಟು ನಾನು ಹಂಗೆ ನೀರಿನಂಗೆ ಮಾಡೋದು ಸಾಂಬಾರನ್ನ, ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗಿಂದ ನಾನು ಯಾವ ಥರ ಎಲ್ಲ ಮಾಡಿದೆ ಅದೇ ಥರ ಮಾಡಿ, ಟೇಸ್ಟು ಸೇಮ್ ಟು ಸೇಮ್ ಬರುತ್ತೆ. ಆಮೇಲೆ ನಾವು ಇದನ್ನು ಮಸಾಲ ಐಟಮ್ ಯಾವುದೇ ಕೂಡ ಆಡಿಸಿಲ್ಲ. ನೀವು ನೋಡಿದ್ರಿ, ಮಸಾಲ ಐಟಮ್ನೇ ಆಡಿಸಿಲ್ಲ ಯಾವುದನ್ನು ನಾನು, ಹಂಗೆ ಪ್ರತಿಯೊಂದು ಹಾಕಿರೋದು. ಕರೆಂಟ್ ಇಲ್ಲ ಅಂತಂದ್ರೂ ನಡೀತದೆ, ಯಾಕೆ ಅಂತಂದರೆ ಏನು ಆಡಿಸುವಂಗಿರಲ್ವಲ್ಲ, ಅದಕ್ಕೋಸ್ಕರ. ಸಾಕು, ಈಗ ಒಂದು ವಿಸಲು ಬಂದದೆ. ಇನ್ನೊಂದು ಬೇರೆ ಪಾತ್ರೆಗೆ ಉಯ್ಕೊಬಿಟ್ಟು ಈಗ ಇದು ಅನ್ನಕ್ಕೆ ಮಡಗಬೇಕು. ಇವಾಗ ಅನ್ನ ಆಯ್ತಾ ಇದೆ, ಸಾರು ಸಾಕು. ಇದರಲ್ಲಿ ಒಂಚೂರು ಈಗ ಉಪ್ಪೆಲ್ಲ ಕರೆಕ್ಟಾಗೈತೆ ಹೆಂಗೆ ಅಂತ ನೋಡ್ಕೊಬೇಕಾರೆ ಬೇಕಾದರೆ ಸಾಲ್ಟ್ ಹಾಕೋಬೋದು ಅಷ್ಟೇ. ಅದರ ಕೆಲಸ ಮುಗೀತು ಸಾಂಬಾರ್ದು. ಇನ್ನು ಹಿಟ್ಟು ಮಾಡಬೇಕು. ಅನ್ನ ಆಯ್ತಾ ಇದೆ ಈಗ. ಇನ್ನೇನು ಸಾಂಬಾರು ಆಯಿತು, ಇನ್ನೇನು ಅನ್ನನೋ ಅದೇನೋ ಒಂದು ವಿಸಲ 10 ನಿಮಿಷ ಸಾಕು, ಅನ್ನ ಆಗೋಕ್ಕೇನೋ ಟೈಮ್ ಬೇಕಾಗಿಲ್ಲ. ಮುದ್ದೆನೂ ಅಷ್ಟೇ, ಮುದ್ದೆ ಮಾಡಬೇಕು ಇದಾದಮೇಲೆ. ಏಕೆಂತಂದರೆ ಒಂದು 7 ಗಂಟೆ ಅಷ್ಟರೊಳಗೆಲ್ಲ ಸಂಜೆ ಟೈಮ್ ನಮ್ಮ ಮನೇಲಿ ಅಡುಗೆ ಆಗೋಗುತ್ತೆ. ವಿಡಿಯೋ ಇಷ್ಟ ಆದರೆ ಹಂಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.